ಐವತ್ತೆರಡನೇ ಪ್ರಶ್ನೆಯನ್ನ ಗಮನಿಸಿ. ಮೂರು ಕೊಮ ಹದಿನೈದು ಕೊಮ ಇಪ್ಪತ್ತೇಳು ಕೊಮ ಮೂವತ್ತೊಂಬತ್ತು ಸೋ ಆನ್ ಈ ಸಮಾಂತರ ಶ್ರೇಣಿಯ ಯಾವ ಪದವು ಅದರ ಐವತ್ತ ನಾಲ್ಕನೆಯ ಪದಕ್ಕಿಂತ ನೂರ ಮೂವತ್ತೆರಡು ಹೆಚ್ಚಾಗಿದೆ ಎಂದು ಸೂತ್ರದ ಸಹಾಯದಿಂದ ಕಂಡುಹಿಡಿ. ಸೊ ಇಲ್ಲಿ ಸಮಾಂತರ ಶ್ರೇಣಿಯಲ್ಲಿ ಮೊದಲ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನ ಗುರುತಿಸೋಣ. ಸೊ ಇಲ್ಲಿ ದತ್ತ ಸಮಾಂತರ ಶ್ರೇಣಿಯಲ್ಲಿ ಮೊದಲ ಪದ ಎ ಮೂರು, ಸಾಮಾನ್ಯ ವ್ಯತ್ಯಾಸ ಡಿ ಹದಿನೈದು ಮೈನಸ್ ಮೂರು, ಇದೆಷ್ಟು ಬರುತ್ತೆ ಹೇಳಿ ಹನ್ನೆರಡು. ಓಕೆ, ಸೊ ಈಗ ನಾವು ಐವತ್ನಾಲ್ಕನೆಯ ಪದವನ್ನ ಕಂಡುಹಿಡಿಯೋಣ. ಸೊ ಎನ್ನನೇ ಪದದ ಸೂತ್ರ ಏನ್ ಹೇಳಿ? A N is equal to A plus N minus one into D. So ಇಲ್ಲಿ ಐವತ್ನಾಲ್ಕನೆಯ ಪದ ಎ ಐವತ್ನಾಲ್ಕು is equal to ಮೂರು ಪ್ಲಸ್ ಐವತ್ನಾಲ್ಕು ಮೈನಸ್ ಒನ್ ಇಂಟು ಹನ್ನೆರಡು. ಸೊ is equal to ಮೂರು ಪ್ಲಸ್ ಐವತ್ಮೂರು ಇಂಟು ಹನ್ನೆರಡು. ಸೊ ಮೂರು ಪ್ಲಸ್ ಐವತ್ಮೂರು ಇಂಟು ಹನ್ನೆರಡು ಎಷ್ಟು ಬರುತ್ತೆ? ಆರ್ನೂರ ಮೂವತ್ತ ಆರು is equal to ಆರ್ನೂರ ಮೂವತ್ತೊಂಬತ್ತು ಎ ಐವತ್ನಾಲ್ಕನೆಯ ಪದ. ಸೊ ಇಲ್ಲಿ ಐವತ್ನಾಲ್ಕನೆಯ ಪದಕ್ಕಿಂತ ನೂರ ಮೂವತ್ತೆರಡು ಹೆಚ್ಚಾಗಿರುವಂತದ್ದು. ಸೊ ಅದು ಯಾವ್ದಾಗತ್ತೆ ಹೇಳಿ? ಐವತ್ನಾಲ್ಕನೆಯ ಪದಕ್ಕಿಂತ ನೂರ ಮೂವತ್ತೆರಡು ಹೆಚ್ಚಾಗಿರುವಂತದ್ದು ಯಾವ್ದದು? ಏಳ್ನೂರ ಎಪ್ಪತ್ತೊಂದು. ಸೊ ಇದೇನು ಎ ಎನ್. ಓಕೆ, ಸೊ ಇಲ್ಲಿ ನಾವು ಸೂತ್ರವನ್ನು ಬಳಸ್ಕೊಂಡು ಯಾ ಎಷ್ಟನೆಯ ಪದ ಏಳ್ನೂರ ಎಪ್ಪತ್ತೊಂದು ಆಗತ್ತೆ ಅನ್ನೋದನ್ನ ಕಂಡುಹಿಡಿಬೇಕು. ಸೊ ಇಲ್ಲಿ ಏಳ್ನೂರ ಎಪ್ಪತ್ತೊಂದನೇ ಏಳ್ನೂರ ಎಪ್ಪತ್ತೊಂದನೇ ಪದ. ಸೊ ಇಲ್ಲಿ A N is equal to ಏಳ್ನೂರ ಎಪ್ಪತ್ತೊಂದು. ಸೊ ಸೂತ್ರದಲ್ಲಿ ಆದೇಶಿಸೋಣ. A N is equal to A plus N minus one into D. So A N ಎಷ್ಟು ಹೇಳಿ? ಏಳ್ನೂರ ಎಪ್ಪತ್ತೊಂದು is equal to ಮೂರು plus N minus one into ಹನ್ನೆರಡು. ಸೊ ಏಳ್ನೂರ ಎಪ್ಪತ್ತೊಂದು ಮೈನಸ್ ಮೂರು is equal to ಹನ್ನೆರಡು ಎನ್ ಮೈನಸ್ ಹನ್ನೆರಡು. ಏಳ್ನೂರ ಎಪ್ಪತ್ತೊಂದು ಮೈನಸ್ ಏಳ್ನೂರ ಎಪ್ಪತ್ತೊಂದು ಮೈನಸ್ ಮೂರು ಪ್ಲಸ್ ಹನ್ನೆರಡು is equal to ಹನ್ನೆರಡು ಎನ್.
ಏಳ್ನೂರ ಎಂಬತ್ಮೂರು ಮೈನಸ್ ಮೂರು ಏಳ್ನೂರ ಎಂಬತ್ತು is equal to ಹನ್ನೆರಡು ಎನ್. ಸೊ ಎರಡೂ ಕಡೆ ಹನ್ನೆರಡರಿಂದ ಭಾಗಿಸಿದಾಗ ಎನ್ is equal to ಏಳ್ನೂರ ಎಂಬತ್ತು ಡಿವೈಡೆಡ್ ಬೈ ಹನ್ನೆರಡು. ಹನ್ನೆರಡು ಆರ್ಲೆ ಇಪ್ಪತ್ತೆರಡು, ಹನ್ನೆರಡು ಐದ್ಲೆ ಅರವತ್ತು. ಎನ್ is equal to ಅರವತ್ತೈದು. ಸೊ ಹಾಗಾಗಿ ಇಲ್ಲಿ ಸಮಾಂತರ ಶ್ರೇಣಿಯ ಅರವತ್ತೈದನೆಯ ಪದವು ಅದರ ಐವತ್ನಾಲ್ಕನೆಯ ಪದಕ್ಕಿಂತ ನೂರ ಮೂವತ್ತೆರಡು ಹೆಚ್ಚಿದೆ.